ಬೆಂಗಳೂರಲ್ಲಿ ಹಳ್ಳಿಕಾರನ್ನ ಪದನ ಎತ್ತಿದ್ದು ಫಸ್ಟ್ ಸಂತೋಷ್ ಅವ್ರೆ. ಅದಕ್ ಮುಂಚೆ ಎಲ್ಲ ಕಟ್ಟವ್ರೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ನಾಟಿ ಹಸು ನಾಟಿ ಹಸು ಅಂತಾನೆ ಹೇಳ್ತಾ ಇರೋರು.
ಆ ನಾಟಿ ಹಸ ಅಂತ ಹೇಳೋರೆ, ಹಳ್ಳಿಕಾರ ಅಂತ
ಅಣ್ಣ ಬೆಂಗಳೂರಲ್ಲಣ್ಣ, ಇವತ್ತು ಇಡೀ ನಮ್ ಕರ್ನಾಟಕದಾಗ ಎಲ್ಲಾ ಕಡೆನೂ ನಾಟಿ ದನ ಕಟ್ಕೊಂಡ್ ಬರ್ದ ಇರೋರು, ಹೌದಾ?
ಕರ್ನಾಟಕ
ಜಾತ್ರೆಗಳು ಅನ್ನೋರು. ಹಳ್ಳಿಕಾರ್ ರೇಸು, ಹಳ್ಳಿಕಾರ್ ದನ ಅಂತ ಎಲ್ಲಿನ ಮಾಡಿದ್ರೆ ಅವ್ರ ಆತ್ಮಕ್ಕ ಹಿಂಗ್ ಮುಟ್ಕೊಂಡು ಹೇಳ್ಬೋದು, ಇಲ್ಲ ಭಗವಂತನಕ್ ನಾನೇನ ಮೋಸ ಮಾಡಿ ನಾನು ಸ್ವಾರ್ಥಕ್ ನಾನು ಮಾಡಿದ್ರೆ ನಾನು ಬದುಕೋದೇ ಸಾಕ್ಷಿ. ಇವಾಗ ಆಲ್ರೆಡಿ ತೋರಿಸ್ತಾವ್ನೆ ನನ್ಗೇನೇನ್ ಮಾಡಕ್ ಬಂದ್ರು ಏನೇನಾಯ್ತು, ಹೌದಾ? ಇದೊಂದೇ ಉದಾಹರಣೆ. ಬಸವೇಶ್ವರನ್ಕ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ರೆ ಕೊಂಬನ್ ಕಳಸ ಇಕ್ಕಿ ಮೆರೆಸ್ತಾನೆ, ಅದಕ್ಕೆ ಉದಾಹರಣೆ ನಾನೇ. ಮೋಸ ಮಾಡಿದ್ರೆ ಇಲ್ಲ ಅದ್ರಲ್ಲಿ ಏನಾನ ಮಾಡ್ಬೇಕಂದ್ರೆ ಕಾಲಲ್ಲಿರೋ ಲಾಳ ಹಾಕ್ದಾಗ ಹಾಕೊಂಡು ತುಳ್ದಿ ಮಾಡ್ಬಿಡ್ತಾನೆ, ಆಯ್ತಾ?
ಬಿಸಾಕ್ತಾರೆ.
ಅದ್ರಕ ಕೆಲವ್ರಿಗೆಲ್ಲ ಹೇಳೋದು ಸಿದ್ಧಗಂಗಿಗೆ ಬರೋದು ನಾನು ನೀನು ನೋಡಕ್ಕಲ್ಲ, ಜನ ದನ ನೋಡಕ, ಅದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಕಾಯ್ಕೊಂಬೇಡ, ಆಮೇಲೆ ಬರ್ಗಿರ್ದಿರ ಆಗೋಗಿ ಬಂದು ಹೋಗು. ದೊಡ್ಡಿಗೆ ಬರ್ತೀನಿ, ಅಲ್ಲಿ ಜಾತ್ರೆ ಮಾಡಕ್ ಬರೋದು, ಚೈಲ್ಡ್ ಚಪಾತಿ ನೀನ್ ನೋಡಕ್ಕಲ್ಲ. ಆಮೇಲೆ ಮಾಗಡಿಗೂ ಬರ್ತೀನಿ, ಸೋ ಕಾಲ್ಡ್ ಬೈ ಬಾಯ್, ನೀನ್ ನೋಡಕ್ಕಲ್ಲ, ಜನನ ಜಾತ್ರೆ ನೋಡಕ್ ಬರೋದು.
ನಮ್ಮ ಯಲಹಂಕದ ಹೇಳ್ರಿ ಹಂಗೆ.
ಹಾ, ಆಮೇಲೆ ಅಯ್ಯೋ ಯಾಕಪ್ಪ ತೂ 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 ತೂ.
ಏ ಅಪ್ಪ, ಇವರಿಂದ ಸ್ವಲ್ಪ ಏನೋ ಬೇಳೆ ಬೇಯಿಸ್ಕೊಂಡು ತಿಂತಾರೆ ಬಿಡು, ಹೋಗ್ಲಿ.
ಇವಾಗ ಸುದೀಪ್ ಅಣ್ಣ ಒಂದ್ ಮಾತು ಹೇಳ್ತಾರೆ, ಅವ್ರಿಗೂ ಜೀವನಗಳು ನಡಿಬೇಕಲ್ಲ, ಎಲ್ಲ ನಾವು ನಡ್ಕೊಂಡು ಹೋಗ್ಲಿ ಬಿಡ್ರಿ.
ಜನ ನಡೀಲಿ.
ಎತ್ತಿ ಹೇಳ್ಬಿಟ್ರೆ ನಾನು ಹೇಳ್ತಾ ಇರಲಿಲ್ಲ, ಒಂದು ಪ್ರಬಂಧ, ಒಂದು ಹತ್ತು ಪಿಕ್ಚರು, ಒಂದು ಇಪ್ಪತ್ತು ಸೀರಿಯಲ್ಗಳು ಗೊತ್ತವೇನೋ, ಬೇಡ ನಮ್ಕ.
ನಮ್ಮ ಅಣ್ಣಗೂ ಸ್ವಲ್ಪ ಹೇಳ್ಬಿಡು, ನಿನ್ ಜೊತೆಲಿ ನಿಕ್ಕರಾಕೊಂಡು ಊಟ ತಿನ್ಬಿಟ್ಟು ಹೇಳಿದೀಯಾ?
ಅವರು ಆ ಇರ ಇರ ಹೇಳಿದ್ದೀನಿ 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 ಹೇಳಿದ್ದೀನಿ
ಹಾ.
ಯಲಹಂಕ ಯಲಹಂಕದವ್ರದ್ದು ಸ್ವಲ್ಪ.
ಅದೇ ಅದೇ ಯಲಹಂಕಕ್ಕೂ ಬರ್ತಾ ಇದ್ದೀನಿ, ಎಲ್ಲಾ ಊರ್ಗೂ ಬರ್ಬೇಕು, ಎಲ್ಲಾ ಇದ್ರಕ್ಕೂ ಬರ್ಬೇಕು. ನಾನು ನಿಮ್ಮ ಅಭಿಮಾನಕ್ಕೆ ನಾನು ಬರೋದು. ಆ, ದಯವಿಟ್ಟು ಅದು ಯಾರ್ಯಾರು ಅದೇನೇನೋ ಅಂತ ಅಂದ್ಬಿಟ್ಟು ಅವೆಲ್ಲ ಇಲ್ಲ. ಯಲಹಂಕ ಯಲಹಂಕ ಅಂತಂದ್ರೆ ಯಲಹಂಕದ ಇತಿಹಾಸನೇ ಐತೆ. ಅದಕ್ಕೆ ಅಣ್ಣವರೇ ಹೇಳಿದ್ರು, ಎಲ್ಲೆಲ್ಲಿಂದನೋ ಬಂದು ಏನೇನೋ ಮಾಡ್ಕೊಂಡು, ಆಮೇಲೆ ಅವ್ರು ಕ್ಲೀನಾಗಿ ಹೇಳವ್ರೆ, ನಾನೇನು ಹೇಳೋದು ಬೇಕಾಗಿಲ್ಲ. ಆ ರೇಸಲ್ಲಿ ಏನು ನಡೀತೈತೆ ಏನೇನು ಅಂತ. ಅದ್ರಕ ಹೋಗಿ ಕರ್ಪೂರಗಳು ಅನ್ಸೋದು ಇನ್ನೊಂದು ಮಾಡೋಕ್ಕಿಂತ ಮುಂಚೆ ಎಲ್ಲ ಬಸ್ಸುಗಳು ಲಾರಿಗಳು ತುಂಬಾ ಓದ್ತಾ ಇರ್ತವೆ, ಎಲ್ಲ ಸಿಕ್ಕಬೇಡ ಅಡ್ಡ. ಯಾಕಂದ್ರೆ ಭಗವಂತನು ಆಶೀರ್ವಾದ ತಥಾಸ್ತು ಅಂದ್ಬಿಟ್ರೆ ಪಟ್ಟ ಅಂತ ತೆಗೆದ್ಬಿಡ್ತೀಯ, ಎಲ್ಲಾನ ಬದುಕೋ ಹೋಗು. ಹಾ.